ಶ್ರೀಶೈಲಕ್ಕೆ ತೆರಳಿದ 1000ಕ್ಕೂ ಹೆಚ್ಚು ಪಾದಯಾತ್ರಿಗಳಿಗೆ ಅಲ್ಪೋಪಹಾರ ವಿತರಿಸಿದ ಶಿರಗೂರ್ ಭಕ್ತರ ಬಳಗ. ರಾಯಬಾಗ ತಾಲೂಕಿನ ಶಿರಗೂರ್ ಗ್ರಾಮದ ಭಕ್ತರಿಂದ ಶ್ರೀಶೈಲದ ಕೈಲಾಸ ಬಾಗಿಲ ಹತ್ತಿರ ಪಾದಯಾತ್ರಿಗಳಿಗೆ ಅಲ್ಪೋಪಹಾರ ವಿತರಿಸಿ ಭಕ್ತಿ ಸೇವೆ ಮೆರೆದಿದ್ದಾರೆ. ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 16ನೇ ವರ್ಷದ ಬೇಸಿಗೆಯ ರಜೆ ಶಿಬಿರ 2025. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಪ್ರತಿ ವರ್ಷದಂತೆ ಈ ವರ್ಷವೂ ಶಿರಗೂರದ ಅಂಸಿತ ದಳವಾಯಿ ಹಾಗೂ ಗೆಳೆಯರ ಬಳಗವು ಶ್ರೀಶೈಲದ ಕೈಲಾಸ ಬಾಗಿಲಿಗೆ ತಲುಪಿ ಮೂರನೇ ವರ್ಷ ಶ್ರೀಶೈಲ ಮಲ್ಲಿಕಾರ್ಜುನಗೆ ತೆರಳುವ ಸುಮಾರು 2000 ಪಾದಯಾತ್ರೆ ಭಕ್ತಾದಿಗಳಿಗೆ ಬುಂದಿ ಉಂಡಿ, ಖಾರಚೂಡ, ಅಲ್ಪೋಪಹಾರ ಹಾಗೂ ಒಂದು ನೀರಿನ ಬಾಟಲ್ ಒದಗಿಸುವ ಮೂಲಕ ತಮ್ಮ ಭಕ್ತಿ ಸೇವೆಯನ್ನು ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಅಮಸಿತ ದಳವಾಯಿ ಮಾತನಾಡಿ, ಕಳೆದ 3 ವರ್ಷಗಳಿಂದ ನಾನು ನಮ್ಮ ಗೆಳೆಯರೊಂದಿಗೆ ಭಕ್ತಾದಿಗಳ ಸೇವೆಯಲ್ಲಿ ದೇವರನ್ನು ಕಂಡಿದ್ದು, ಇದು ನಮಗೆ ತೃಪ್ತಿ ತಂದಿದೆ, ನಮಗೆ ಒಳ್ಳೆಯದು ಆಗಿದ್ದು, ಮುಂದೆ ಇದೇ ರೀತಿ ಹೆಚ್ಚಿನ ಸೇವೆ ಮಾಡುವ ಭಾಗ್ಯ ಕರುಣಿಸಲಿ ಎಂದು ಕೇಳಿಕೊಂಡರು.
ಶಿರ್ಗೂರಿಂದ ರಾಯಬಾಗ್ ತಾಲೂಕ. ಮತ್ತು 3 ವರ್ಷ ಆಯ್ತು ನಾವು ಸತತ ಅನ್ನ ಪ್ರಸಾದ ಮಾಡಾಕ್ತಿದ್ದೀವಿ. ಮತ್ತು ನಾವು ಅನ್ನ ಪ್ರಸಾದ ಮಾಡಾಕ್ತಂತ ನಮ್ಗೆ ಏನೂ ಕಮ್ಮು ಆಗಿಲ್ಲ. ವರ್ಷ ವರ್ಷ ಚಂದ ಇದು ಹೆಚ್ಚಾಕೋತ ಹೊಂಟೈತಿ. ಮತ್ತು ಅಲ್ಪ ಸಂಖ್ಯಾತ ಅಲ್ಪ ಇದರಿಂದ ಮಾಡತ್ತು ನಾವು, ಭಾಳ ಅತಿ ದೊಡ್ಡದಿಲ್ಲ, ಕಡಿಮೆ ಪ್ರಮಾಣದಿಂದ ಮಾಡ್ಕೋತ ಹೊಂಟಿವಿ. 3 ವರ್ಷ 4ನೇ ವರ್ಷ ಅಂತ ಆಯ್ತು. ಕೈಲಿ ಆಯ್ತು ಸಾಧ್ಯ ಆದಾಗ ಭಕ್ತರಿಂದ ಭಕ್ತರಿಗೆ ಮಾಡತ್ತು. ನೀರು ಬಾಟಲ್ಲ, ಬುಂಡೆಕಾಳು ಉಂಡಿ, ಚೂಡ.
ಶಕ್ತಿ ಕೊಟ್ಟವ್ರು ಇನ್ನೂ ಬಿ ಜಾದ ಮಾಡಕ್ಕೂ ನಮ್ಮ ಕಡೆ ಶಕ್ತಿ ಕೊಡ್ಲಿ.
ಆಯ್ತು.
ಈ ವೇಳೆ ಅಮಸಿತ ದಳವಾಯಿ ಮಾರ್ತಂಡ್ ಮೋರ್ಡಿ, ಶ್ರೀಕಾಂತ್ ಕಾಂಬ್ಳೆ, ರಾಜು ತಮದಡ್ಡಿ, ಕಾಕಾಸಾ ಪೂಜಾರಿ, ಶ್ರೀಶೈಲ್ ದಳವಾಯಿ, ಸುಭಾಷ್ ಭಾವಿ, ಶೀತಲ್ ಗಳತಗಿ, ಚಿಂಚಲಿಯ ಮಹಾದೇವ್ ಈರ್ಗಾರ್, ಕೋಮಲ್ ಪಾಟೀಲ್, ರೋಹನ್ ಪಾಟೀಲ್ ಸೇರಿದಂತೆ ಇತರರು ಸೇವೆ ಸಲ್ಲಿಸಿದರು. ಪಂಚ್ ನ್ಯೂಸ್ಗಾಗಿ ಶಿರಗೂರದಿಂದ ಸಂಜು ಬ್ಯಾಕುಡೆ.